ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇತ್ತೀಚೆಗೆ ಡಿಕೆ ಶಿವಕುಮಾರ್ ಅವರು ಒಂದು ರೀತಿ ಸಾಫ್ಟ್ ಕಾರ್ನರ್, ಯಾವುದ್ರ ಬಗ್ಗೆ? ಬಿಜೆಪಿಯ ಬಗ್ಗೆ ಸಾಫ್ಟ್ ಕಾರ್ನರ್ ಹೊಂದಿದ್ದಾರೆ, ಭಾರತೀಯ ಜನತಾ ಪಕ್ಷದ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ತಿದ್ದಾರೆ, ಮೋದಿ ಸರ್ಕಾರದ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ, ಹಿಂದುತ್ವದ ಬಗ್ಗೆ ಸಾಫ್ಟ್ ಕಾರ್ನರ್ ಹೆಚ್ಚಾಗ್ತಾ ಇದೆಯಾ ಡಿಕೆ ಶಿವಕುಮಾರ್ ಅವರಿಗೆ? ಎಸ್, ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ನೋಡಿ ವೀಕ್ಷಕರೇ, ಈ ವಿಚಾರವನ್ನು ನಾನು ಸುಮ್ಮ ಸುಮ್ಮನೆ ಬಂದು ನಿಮ್ಮ ಹತ್ರ ಹೇಳ್ತಾ ಇಲ್ಲ. ಬದಲಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಸಂಗತಿಗಳನ್ನು, ಘಟನೆಗಳನ್ನು ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ. ಡಿಕೆ ಶಿವಕುಮಾರ್ ಅವರು ಕಳೆದ ಬಾರಿ ರಾಜಸ್ಥಾನಕ್ಕೆ ಹೋಗ್ತಾರೆ. ರಾಜಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಪಿ ಟಿ ಐ ಅನ್ನೋ ಒಂದು ಸಂಸ್ಥೆಗೆ ಒಂದು ಇಂಟರ್ವ್ಯೂ ನೀಡ್ತಾರೆ. ಅದರಲ್ಲಿ ಅವರು ಏನು ಕುಂಭಮೇಳದಲ್ಲಿ ನೀರು ಕಲುಷಿತ ಆಗಿದೆ ಅನ್ನೋ ವಿರೋಧ ಪಕ್ಷ ಏನು ಆರೋಪವನ್ನು ಮಾಡ್ತಾ ಇದೆ, ಆ ಆರೋಪದ ಬಗ್ಗೆ ಕೇಳ್ತಾರೆ. ಇಂಡಿಯಾ ಒಕ್ಕೂಟ ಆರೋಪವನ್ನು ಮಾಡ್ತಾ ಇದೆ, ನೀರು ಕಲುಷಿತವಾಗಿಂತವಾಗಿದೆ ಅಂತ, ಇದಕ್ಕೆ ನೀವು ಏನು ಹೇಳ್ತೀರಾ ಅಂತ. ಅದು ಗೊತ್ತಾದರೂ ಕೂಡ, ಅದು ಗೊತ್ತಿದ್ರು ಕೂಡ ಡಿಕೆ ಶಿವಕುಮಾರ್ ಗೊತ್ತಿಲ್ವೇನೋ ಅನ್ನಂಗೆ ಆ ವಿಚಾರವನ್ನು ಬಿಟ್ಟು ಹೊಗೆನೇಕಲ್ ವಿಚಾರವನ್ನು ಮಾತಾಡಲಿಕ್ಕೆ ಆರಂಭಿಸ್ತಾರೆ. ಜೊತೆಗೆ ಹಾಗೆ ಮಾತನಾಡಬೇಕಾದ್ರೆ ಪಕ್ಕದಲ್ಲಿ ಸೋನಿಯಾ ಗಾಂಧಿದು, ರಾಹುಲ್ ಗಾಂಧಿದು, ರಾಜೀವ್ ಗಾಂಧಿದು ಫೋಟೋ ಇರಬೇಕಿತ್ತು. ಆದರೆ ಅಲ್ಲಿ ಅವರು ಮೋದಿ ಫೋಟೋ ಇರುತ್ತೆ, ಅವರ ಪಕ್ಕದಲ್ಲಿ ಮೋದಿದು ದೊಡ್ಡ ಫೋಟೋ ಇರುತ್ತೆ, ಅಲ್ಲೇ ನಿಂತು ಡಿಕೆ ಶಿವಕುಮಾರ್ ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆ ಅದು ಕೇಳಿದಾಗ ಮೊದಲು ಹೊಗೆನೇಕಲ್ ಬಗ್ಗೆ ಮಾತನಾಡ್ತಾ ಮಾತನಾಡ್ತಿರ್ತಾರೆ. ಕೂಡಲೇ ಪಕ್ಕದಲ್ಲಿದ್ದಂಥ ಒಬ್ಬ ಸಹಾಯಕ ಹೇಳ್ತಾರೆ, ಅಲ್ಲ ಅಲ್ಲ ಸರ್, ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಕುಂಭಮೇಳದಲ್ಲಿರ್ತಾ ತ್ರಿವೇಣಿ ಸಂಗಮದ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ. ಕೂಡಲೇ ಅದಕ್ಕೆ ನೋ ನೋ ನೋ, ಅದಕ್ಕೂ ನನಗೆ ಸಂಬಂಧ ಇಲ್ಲ, ಅದು ನನಗೆ ಸಂಬಂಧಪಟ್ಟ ವಿಚಾರ ಅಲ್ಲ, ಅದಕ್ಕೂ ನನಗೂ ಇದಿಲ್ಲ, ಅದ್ರ ಬಗ್ಗೆ ನಾನು ಏನು ಪ್ರತಿಕ್ರಿಯೆಯನ್ನು ಕೊಡಲ್ಲ, ನೋ ನೋ ನೋ, ನಾನು ಏನು ಅದ್ರ ಬಗ್ಗೆ ಮಾತನಾಡಲ್ಲ, ಈಗ ನಾನು ಏನೂ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದ್ರ ಬಗ್ಗೆ ಅಂತ ಜಾರ್ಕೊಳ್ತಾರೆ. ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡಲ್ಲ. ಅಲ್ಲಿಂದ ಕರ್ನಾಟಕಕ್ಕೆ ಬರ್ತಾರೆ. ನಂತರ ಕರ್ನಾಟಕಕ್ಕೆ ಬಂದಾಗ ಇಲ್ಲಿ ಇಲ್ಲಿಯ ಪತ್ರಕರ್ತರು ವಿಜಯೇಂದ್ರನ ಬಗ್ಗೆ, ಇಲ್ಲಿಯ ವರದಿಗಾರರು ಇರ್ತಾರೆ, ವರದಿಗಾರರು ವಿಜಯೇಂದ್ರನ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಸಿದ್ದರಾಮಯ್ಯನವರ ಬಗ್ಗೆ ಆರೋಪವನ್ನು ಮಾಡ್ತಿದ್ದಾರೆ, ಸೊ ಭ್ರಷ್ಟಾಚಾರದ ಬಗ್ಗೆ ಆರೋಪವನ್ನು ಮಾಡ್ತಿದ್ದಾರೆ ಅನ್ನೋ ಮಾತನ್ನ ವರದಿಗಾರರು ಕೇಳ್ತಾರೆ. ಆದರೆ ಅದಕ್ಕೂ ಕೂಡ ಹೌದಾ, ಅದು ಅದು ನನಗೆ ಗೊತ್ತಿಲ್ಲ, ಸೊ ಆ ಎಲ್ಲದಕ್ಕೂ ಒಟ್ಟಿಗೆ ನಾನು ಉತ್ತರವನ್ನು ಕೊಡ್ತೇನೆ, ನೀರಿನ ವಿಚಾರ ಇರ್ಬೋದು, ಇದಿರ್ಬೋದು, ಎಲ್ಲ ಸೇರಿಸಿ ಮುಂದೊಂದು ದಿವಸ ನಾನು ಅವ್ರಿಗೆ ಉತ್ತರವನ್ನು ಕೊಡ್ತೇನೆ ಅಂತ ಹೇಳುವ ಮುಖಾಂತರ ಅಲ್ಲೂ ಕೂಡ ಜಾರ್ಕಿತಾರೆ. ಒಂದು ರೀತಿಯಲ್ಲಿ ಬಿಜೆಪಿ ಬಗ್ಗೆ ಸಾಫ್ಟ್ ಆಗ್ತಾ ಇದ್ದಾರೆ. ಅದರಲ್ಲೂ ವಿಜಯೇಂದ್ರ ಮತ್ತು ಮೋದಿಯ ಬಗ್ಗೆ ಅತಿ ಹೆಚ್ಚು ಸಾಫ್ಟ್ ಆಗ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಕಾರಣ ಏನು? ಯಾವ ಕಾರಣಕ್ಕೆ? ಕಾರಣ ಇಷ್ಟೇ, ವಿಜಯ ನೋಡಿ, ಅಲ್ಲಿ ಒಂದ್ ಕಡೆ ಡಿಕೆ ಶಿವಕುಮಾರ್ ವಿಜಯೇಂದ್ರ ಬಗ್ಗೆ ಸಾಫ್ಟ್ ಆಗ್ತಿದ್ದಾರೆ. ವಿಜಯೇಂದ್ರ ವಿಜಯೇಂದ್ರನ್ನ ಏನಾದ್ರೂ ಮಾಡಿ ಪಕ್ಷದಲ್ಲಿ ಅಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇರ್ತಕ್ಕಂಥ ಯತ್ನಾಳ್ ಟೀಮ್ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ. ಶತಪ್ರಯತ್ನವನ್ನ ಮಾಡ್ತಾ ಇದೆ ವಿಜಯೇಂದ್ರನ ಕೆಳಗಿಳಿಸ್ಬೇಕು ಅಂತ, ಆಯ್ತಾ ಇಲ್ಲ. ಏನ್ ಕಾರಣಕ್ಕೆ? ಯಡಿಯೂರಪ್ಪ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಸುಲಭವಾಗಿ ಕೆಳಗಿಳಿಸಿದ್ದಂಥ ನಾಯಕರಿಗೆ, ಹೈಕಮಾಂಡ್ ನಾಯಕರಿಗೆ ವಿಜಯೇಂದ್ರನ ಮೇಲೆ ಯಾಕೆ ಅಷ್ಟೊಂದು ಅಕ್ರೆ, ಯಾಕೆ ಅಷ್ಟೊಂದು ಲವ್ ಅವನ ಮೇಲೆ, ವಿಜಯೇಂದ್ರನ ಮೇಲೆ? ಯಾವ ಕಾರಣಕ್ಕೆ ವಿಜಯೇಂದ್ರ ಅವ್ರನ್ನ ಕೆಳಗಡೆ ಇಳಿಸ್ತಾ ಇಲ್ಲ?
ಹೈಕಮಾಂಡ್ ಯಾವ ಕಾರಣಕ್ಕೆ ಅವ್ರಿಗೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ಬದಲಾಗಿ ವಿಜಯೇಂದ್ರನನ್ನ ಬೆಂಬಲಿಸ್ತಾ ಇದೆ. ಯಾವ ಕಾರಣಕ್ಕೆ, ಏನ್ ಕಾರಣಕ್ಕೆ, ಯಾವ ಕಾರಣಕ್ಕೋಸ್ಕರ ಅಷ್ಟೊಂದು ಬೆಂಬಲವನ್ನು ವಿಜಯೇಂದ್ರನ್ ಕೊಡ್ತಾ ಇದೆ ಅಂದ್ರೆ ಕಾರಣ ಇಷ್ಟೇ, ವಿಜಯೇಂದ್ರ ಹೈಕಮಾಂಡ್ ಮುಂದಿಟ್ಟಿರ್ತಕ್ಕಂಥ ವಿಚಾರ ಇಷ್ಟೇ, ಸಿದ್ದರಾಮಯ್ಯ ಸರ್ಕಾರ ಕೆಡವಬೇಕು ಅಂದ್ರೆ ನನ್ನನ್ನು ನೀವು ಅಧ್ಯಕ್ಷನಾಗಿ ಮಾಡಿ, ನಾನು ಅಧ್ಯಕ್ಷ ಆಗಿದ್ರೆ ಸಿದ್ದರಾಮಯ್ಯ ಗೌರ್ಮೆಂಟ್ ಕೇಳುತ್ತೇನೆ, ಸಿದ್ದರಾಮಯ್ಯ ಗೌರ್ಮೆಂಟ್ ಯಾವುದೇ ಕಾರಣಕ್ಕೂ ಇರಲ್ಲ, ಇವರೇನು ಡಿ ಕೆ ಜೊತೆ ನಾನು ರಾಜಿ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ, ಅದು ರಾಜಿ ಆಗಿರ್ತಕ್ಕಂಥದ್ದಲ್ಲ. ಡಿ ಕೆ ಶಿವಕುಮಾರ್ ಅವ್ರನ್ನೇ ಕಾಂಗ್ರೆಸ್ ಇಂದ ಬಿಜೆಪಿ ಕರ್ಕೊಂಬ ಬರೋ ಮುಖಾಂತರ ಸಿದ್ದರಾಮಯ್ಯ ಸರ್ಕಾರವನ್ನು ಕೆಡವಿ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತರ್ತಾನೆ ಅಂತೇಳಿ ಯಾರ್ಯಾರೆಲ್ಲರೂ ಅಲ್ಲಿಂದ ಕಾಂಗ್ರೆಸ್ ಇಂದ ಬರ್ತಾರೆ ಅನ್ನೋ ಪಟ್ಟಿಯನ್ನ ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಸೊ ಈ ಕಾರಣಕ್ಕೆ ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ಇಟ್ಕೊಂಡು ಕಾರಣ ಏನಂದ್ರೆ ಸಿದ್ದರಾಮಯ್ಯನ ಸರ್ಕಾರ ಕೊಟ್ಟ ಗ್ಯಾರಂಟಿಯಿಂದ ಇವತ್ತು ಮೋದಿ ಅವರು ಎಲ್ಲೋದ್ರೂ ಗ್ಯಾರಂಟಿಯನ್ನು ಕೊಡಬೇಕಾಗಿದೆ. ಇದು ಮೋದಿ ಅವರಿಗೆ ಅತ್ಯಂತ ದೊಡ್ಡ ಸಂಕಷ್ಟ ಒಂದು ರೀತಿ. ಇದು ಗ್ಯಾರಂಟಿ ಕೊಡಲಿಲ್ಲ ಜನ ಮತ ಹಾಕಲ್ಲ. ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಯನ್ನು ಕೊಟ್ಟರು, ದೆಹಲಿಯಲ್ಲಿ ಗ್ಯಾರಂಟಿಯನ್ನು ಕೊಟ್ಟರು. ಈ ಸಿದ್ದರಾಮಯ್ಯ ಸರ್ಕಾರದ ಮಾದರಿಯನ್ನು ಎಲ್ಲ ಕಡೆ ಮಾಡ್ಲಿಕ್ಕೆ ಮೋದಿ ಅವರು ಹೊಂಟವ್ರು ಈಗ. ಸೊ ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರ ಬಂದು ಗ್ಯಾರಂಟಿಗಳಲ್ಲಿ ನಿಂತೋದ್ರೆ ಮುಂದಕ್ಕೆ ನನಗೆ ಸುಲಭ ಆಗುತ್ತೆ, ಈ ಗ್ಯಾರಂಟಿಗಳನ್ನು ನಾನು ಕಂಟಿನ್ಯೂ ಮಾಡಬೇಕಾಗಿಲ್ಲ. ಇದು ಮೋದಿ ಅವರಿಗೆ ಇರ್ತಕ್ಕಂಥ ಒಂದು ಇದಾದರೆ, ಮತ್ತೊಂದು ದೆಹಲಿಗೆ ಹೋಗಿ ಸಿದ್ದರಾಮಯ್ಯನವರು ಸ್ಟ್ರೈಕನ್ನು ಮಾಡಿದ್ದು, ದೆಹಲಿಯಲ್ಲಿ ಕೂತು ಮುಷ್ಕರವನ್ನು ಮಾಡಿದ್ದು ಮೋದಿ ವಿರುದ್ಧ, ಇಡೀ ದಕ್ಷಿಣ ರಾಜ್ಯಗಳ ದಂಗೆ ಹೇಳುವಂತೆ ಮಾಡಿದ್ದು ಮೋದಿ ಮೇಲೆ. ಈ ಎಲ್ಲ ಕಾರಣಗಳು ಕೂಡ ಸಿದ್ದರಾಮಯ್ಯನ ಮೇಲೆ ಕೋಪ ಇದೆ. ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯ ಗೌರ್ಮೆಂಟ್ ಇಲ್ಲಿ ಕರ್ನಾಟಕದಲ್ಲಿ ಬೀಳಬೇಕು. ಅದನ್ನ ವಿಜಯೇಂದ್ರ ಅವರು ನಾನು ಮಾಡ್ತೇನೆ ಅಂತೇಳಿ ಕಂಟ್ರಾಕ್ಟ್ ತಗೊಂಡವರಂತೆ ರೆಡಿಯಾಗಿ ಕೂತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಹಾಗಾಗಿ ಇಲ್ಲಿ ವಿಜಯೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತಾ ಇಲ್ಲ. ಈ ವಿಚಾರ ಯಾವಾಗ ರೆಬಲ್ಸ್ ಟೀಮಿಗೆ ಗೊತ್ತಾಯ್ತೋ, ಸೊ ರೆಬಲ್ಸ್ ಟೀಮ್ ಕೂಡ ಅದೇ ರೀತಿಯಾದಂಥ ಒಂದು ಸ್ಟೆಪ್ನ ಹೊರಗಿಟ್ಲಿಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ರಮೇಶ್ ಜಾರಕಿಹೊಳಿ, ಯಾಕೆಂದ್ರೆ ರಮೇಶ್ ಜಾರಕಿಹೊಳಿ ಅವ್ರು ಹೇಳಿದಿಷ್ಟೇ, ರಮೇಶ್ ಜಾರಕಿಹೊಳಿ ಅಥವಾ ಯತ್ನಾಳ್ ಇದ್ದಾರೆ, ಇವರು ಸಿದ್ದರಾಮಯ್ಯ ಆತ್ಮೀಯರು. ಒಂದು ವೇಳೆ ಏನಾದರೂ ನೀವು ಯತ್ನಾಳ್ ಟೀಮಿಂದ ಯಾರನ್ನೇ ರಾಜ್ಯಾಧ್ಯಕ್ಷರು ಮಾಡಿದ್ರು ಕೂಡ ಸರ್ಕಾರ ಐದು ವರ್ಷ ಆರಾಮಾಗಿ ನಡೆಸ್ತಾರೆ ಅವರು, ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲದಂಗೆ ಐದು ವರ್ಷ ಸರ್ಕಾರವನ್ನು ನಡೆಸ್ತಾರೆ ಅನ್ನೋ ಮಾಹಿತಿಯನ್ನ ಹೈಕಮಾಂಡ್ ಮುಂದೆ ವಿಜಯೇಂದ್ರ ಇಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಕಾರಣ ಏನಂದ್ರೆ, ಒಂದು ವೇಳೆ ಏನಾದರೂ ರೆಬಲ್ಸ್ ಟೀಮಿಂದ ಅಧ್ಯಕ್ಷರಾದರೆ ಅದರಲ್ಲಿ ರಮೇಶ್ ಜಾರಕಿಹೊಳಿನೇ ರೆಬಲ್ ಆಗಿರ್ತಾರೆ. ರಮೇಶ್ ಜಾರಕಿಹೊಳಿ ಸಿದ್ದರಾಮಯ್ಯನ ಪಟ್ಟ ಶಿಷ್ಯ, ಸಿದ್ದರಾಮಯ್ಯ ಹೇಳ್ದಾಗೆ ಕೇಳ್ತಾರೆ. ಕಳೆದ ಬಾರಿ ಸರ್ಕಾರ ಬೀಳಲಿಕ್ಕೂ ಇದೇ ಕಾರಣ. ಸರ್ಕಾರವನ್ನೇ ನೀವು ರಮೇಶ್ ಜಾರಕಿಹೊಳಿ ಕೇಳಿದ್ದಲ್ಲ, ಬಂದ್ರೆ ಹದಿನೇಳು ಜನ ಅವರೆಲ್ಲ ರಮೇಶ್ ಜಾರಕಿಹೊಳಿ ಜೊತೆ ಬಂದಾರಲ್ಲ, ಬದಲಾಗಿ ಸಿದ್ದರಾಮಯ್ಯನ ಸೂಚನೆಯ ಮೇರೆಗೆ ಹದಿನೇಳು ಜನ ಹೊರಗಡೆ ಬಂದರು ಅನ್ನೋ ಮಾಹಿತಿಯನ್ನ ನೇರವಾಗಿ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೈಕಮಾಂಡ್ ವಿಜಯೇಂದ್ರನ್ನ ರಾಜ್ಯದಲ್ಲಿ ಬೆಂಬಲಿಸ್ತಾ ಇದೆ.
ರಾಜ್ಯದಲ್ಲಿ ಬೆಂಬಲಿಸ್ತಾ ಇದೆ. ಜೊತೆಗೆ ಡಿ ಕೆ ಶಿವಕುಮಾರ್ ಕೂಡ ಇತ್ತೀ ನಾನು ಮೊದಲೇ ಹೇಳಿದಾಗೆ ಸೊ ಒಂದು ರೀತಿ ಸಾಫ್ಟ್ ಬಿ ಜೆ ಒಂದು ರೀತಿ ಸಾಫ್ಟ್ ಹಿಂದುತ್ವವಾದಿಯಾಗಿದ್ದಾರೆ. ಸಾಫ್ಟ್ ಹಿಂದುತ್ವ, ಮತ್ತೊಂದು ಕಡೆ ಸಾಫ್ಟ್ ಆಗಿ ವಿಜಯೇಂದ್ರನ್ ಬಗ್ಗೆ ಮಾತನಾಡ್ತಕ್ಕಂಥದ್ದು. ಉದಯಗಿರಿ ನೋಡಿ, ಮೈಸೂರು ಉದಯಗಿರಿಯಲ್ಲಿ ಬಂದ್ಬಿಟ್ಟು ಇಡೀ ಪಕ್ಷ, ಇಡೀ ಕಾಂಗ್ರೆಸ್ ಪಕ್ಷ ಅಲ್ಲಿ ಪೊಲೀಸ್ನವರ ವಿರುದ್ಧ ಮಾತನಾಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಪೊಲೀಸ್ನವ್ರ ಪರವಾಗಿ ನಿಂತು ಮುಸ್ಲಿಂ ಮುಸ್ಲಿಂ ಸಮುದಾಯದ ವಿರುದ್ಧ ಮಾತನಾಡ್ತಾರೆ. ಇವೆಲ್ಲವೂ ಕೂಡ ಒಂದ್ ರೀತಿ ಡಿ ಕೆ ಶಿವಕುಮಾರ್ಗೆ ಬಿಜೆಪಿ ಒಲವಿದೆ ಅನ್ನೋದನ್ನು ತೋರಿಸ್ತವೆ. ಹಾಗಂತೇಳಿ ನಾಳೆಗೆ ಬಿಜೆಪಿ ಹೋಗ್ಬಿಡ್ತಾರೆ ಶಿವಕುಮಾರ್ ಅಲ್ಲ. ಆದರೆ ಒಂದು ಸತ್ಯ, ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತೀನಿ ಅಂತ ಹೈಕಮಾಂಡ್ಗೆ ಸೂಚನೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ನೀವೇನಾದರೂ ನನ್ನ ಅಧ್ಯಕ್ಷಗಿರಿಯನ್ನು ಕೀಳಲಿಕ್ಕೆ ಪ್ರಯತ್ನವನ್ನು ಪಟ್ಟರೆ ನಾನು ಕರ್ನಾಟಕ ಸರ್ಕಾರವನ್ನು ಬೀಳಿಸ್ತೇನೆ ಅನ್ನೋ ಸೂಚನೆಯನ್ನು ಹೈಕಮಾಂಡ್ಗೆ ಕೊಡ್ತಕ್ಕಂಥದ್ದು. ಒಂದು ರೀತಿ ಬ್ಲ್ಯಾಕ್ ಮೇಲ್ ತಂತ್ರವನ್ನು ಅನುಸರಿಸಿದಾಗೆ ಅದ್ರ ಜೊತೆಗೆ ಅವಕಾಶ ಸಿಕ್ಕರೆ ಅವಕಾಶ ಸಿಕ್ಕರೆ ಏನೀಗ ನನ್ನ ಜೊತೆ ಟೀಮಲ್ಲಿ ಇದ್ದಾರೆ ಅವರೆಲ್ಲರೂ ಕೂಡ ಬರ್ಲಿಕ್ಕೆ ಒಪ್ಪಿದ್ರೆ ಖಂಡಿತವಾಗ್ಲೂ ಒಂದು ಹೆಜ್ಜೆಯನ್ನು ಇಡ್ತಕ್ಕಂಥ ಯೋಚನೆಯನ್ನು ಮಾಡ್ತಕ್ಕಂಥದ್ದು. ಈ ಎರಡೂ ಅಜೆಂಡವನ್ನು ಇಟ್ಕೊಂಡು ಡಿ ಕೆ ಶಿವಕುಮಾರ್ ಇಂಥ ಒಂದು ತಂತ್ರವನ್ನು ಹಿಡಿತಾ ಇದ್ದಾರೆ ವೀಕ್ಷಕರೇ. ಜೊತೆಗೆ ಇದೇ ಸಂದರ್ಭಕ್ಕೆ ಸರಿಯಾಗಿ ಸತೀಶ್ ಜಾರಕಿಹೊಳಿ ಕೂಡ ಆಕ್ಟಿವ್ ಆಗಿದ್ದಾರೆ. ಒಂದು ವೇಳೆ ಡಿ ಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತೀನಿ ಅನ್ನೋದಾದ್ರೆ, ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾರೆ ಅನ್ನೋ ಮುನ್ಸೂಚನೆ ಸಿಕ್ಕಿದ್ದೇ ಆದರೆ ಆ ಕೂಡಲೇ ರಮೇಶ್ ಜಾರಕಿಹೊಳಿ ಸೇರಿದಂತೆ ಏನು ಬಿ ಜೆ ಪಿಯಿಂದ ಹತ್ತರಿಂದ ಹದಿನೈದು ಶಾಸಕರನ್ನ ತನ್ನ ಪಕ್ಷಕ್ಕೆ ಕರ್ಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ. ರಮೇಶ್ ಜಾರಕಿಹೊಳಿ ಮತ್ತೆ ಏನು ಯತ್ನಾಳ್ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರಲ್ಲ, ಆ ಒಂದು ಹತ್ತರಿಂದ ಹದಿನೈದು ಜನ ಶಾಸಕರು ಕಾಂಗ್ರೆಸ್ಗೆ ಬರಲಿಕ್ಕೆ ರೆಡಿಯಾಗಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಂದು ವೇಳೆ D K Shivakumar B J P ಕಾಲಿಟ್ಟರೆ ರಮೇಶ್ ಜಾರಕಿಹೊಳಿ ಟೀಮ್ ಕಾಂಗ್ರೆಸ್ಗೆ ಕಾಲಿಡುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋ ಮಾತುಕತೆ ಯಾವಾಗ ಆರಂಭ ಆಯಿತು ಆಗ್ಲೇ ಲಕ್ಷ್ಮಣ್ ಸವದಿ ಒಂದು ಕಾಲನ್ನ ಹೊರಗಿಟ್ಟು ಯೋಚನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ಗೆ ಕರ್ಕೊಂಡ್ಬಂದಿದ್ದೆ ಆದರೆ, ಕಾಂಗ್ರೆಸ್ಗೆ ಬಂದಿದ್ದೆ ಆದರೆ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತೇನೆ ಅನ್ನೋ ಮಾತನ್ನ ನೇರವಾಗಿ ಸಿದ್ದರಾಮಯ್ಯನ ಹತ್ರ ಹೇಳಿದ್ದಾರೆ, ಸಿದ್ದರಾಮಯ್ಯನ ಹತ್ರ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತದೆ. ರಮೇಶ್ ಜಾರಕಿಹೊಳಿ ನೀವು ಪಾರ್ಟಿ ಕರ್ಕೊಳ್ಳೋದಾದ್ರೆ ನಾನು ಪಾರ್ಟಿಯಿಂದ ಹೊರಗೆ ಹೋಗ್ತೇನೆ, ಯಾವುದೇ ಕಾರಣಕ್ಕೂ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಇದ್ರೆ ನಾನು ಕಾಂಗ್ರೆಸ್ ಇರಲ್ಲ ಅನ್ನೋ ಮಾತನ್ನ ಲಕ್ಷ್ಮಣ್ ಸವದಿ ಅವರು ಮುಂದಿಟ್ಟಿದ್ದಾರೆ. ಈಗಾಗಲೇ ನೀವು ನನಗೆ ಮಂತ್ರಿಯನ್ನ ಕೊಡ್ತೀನಿ ಅಂತೇಳಿ ಮಂತ್ರಿಯನ್ನ ಮಾಡಿಲ್ಲ, ಆದರೂ ನಾನು ಸೈಲೆಂಟ್ ಆಗಿ ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದೇನೆ. ಒಂದು ವೇಳೆ ಏನಾದ್ರು ನೀವು ರಮೇಶ್ ಜಾರಕಿಹೊಳಿಯನ್ನ ಪಾರ್ಟಿ ಕರ್ಕೊಬಾರ್ದಾದ್ರೆ ಯಾವುದೇ ಕಾರಣಕ್ಕೂ ನಾನು ಪಾರ್ಟಿಯಲ್ಲಿ ಇರಲ್ಲ, ನೂರಕ್ಕೆ ನೂರು ನನ್ನ ಜೊತೆಗಾರರನ್ನ ಕರ್ಕೊಂಡು ನಾನು ಪಾರ್ಟಿಯನ್ನು ಬಿಟ್ಟು ಹೋಗ್ತೀನಿ ಅನ್ನೋ ಮಾತನ್ನ ಲಕ್ಷ್ಮಣ್ ಸವದಿ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇಲ್ಲಿ ನಿಜವಾಗ್ಲೂ ಇದೊಂದು ರೀತಿ ರಾಜಕೀಯ ಕ್ರಾಂತಿ ಆದರೂ ಅಚ್ಚರಿಯನ್ನ ಪಡಬೇಕಾಗಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಕ್ರಾಂತಿ ಆದರೂ ಕೂಡ ಅಚ್ಚರಿಯನ್ನ ಪಡಬೇಕಾಗಿಲ್ಲ ವೀಕ್ಷಕರೇ. ಸೊ ಒಂದು ವೇಳೆ ಏನಾದರೂ ಸ ಡಿ ಕೆ ಶಿವಕುಮಾರ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಹೋಗೋ ಇಚ್ಛೆಯನ್ನ ಮಾಡಿದರೆ ರಮೇಶ್ ಜಾರಕಿಹೊಳಿ ಬಿಜೆಪಿಯಲ್ಲಿರ್ತಕ್ಕಂಥ ಶಾಸಕರನ್ನ ಕರ್ಕೊಂಡ್ಬಂದು ಸಿದ್ದರಾಮಯ್ಯ ಸರ್ಕಾರವನ್ನು ಉಳಿಸ್ಬೋದಾ? ಜೊತೆಗೆ ಡಿ ಕೆ ಶಿವಕುಮಾರ್ಗೆ ಅಷ್ಟೊಂದು ಶಾಸಕರ ಬೆಂಬಲ ಇದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.